Hello friends, welcome back to India 4 IAS. ಕನ್ನಡದಲ್ಲಿ CurrentAffairs ಅನ್ನು ಪ್ರಸ್ತುತಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂಥ ಬಂದು ವೈಸ್ ಪ್ರೆಸಿಡೆಂಟ್ಗಳ ಒಂದು ರೆಸಿಗ್ನೇಷನ್ ಅಥವಾ ಇತ್ತೀಚೆಗೆ ಭಾರತದ ಉಪರಾಷ್ಟ್ರಪತಿಗಳಾದಂತಹ ಜಗದೀಪ್ ಧನ್ಕರ್ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಲಾಗಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ನೋಡ್ತಾ ಹೋಗೋಣ. ಸೊ ಮೊದಲಿಗೆ Vice President ಆದಂತಹ ಜಗದೀಪ್ ಧನ್ಕರ್ ಅವರು ತಮ್ಮ ಒಂದು ಹುದ್ದೆಯಿಂದ ಅಥವಾ ತಮ್ಮ ಕಚೇರಿಯಿಂದ ಲೈಕ್ ಹೆಲ್ತ್ ಕನ್ಸರ್ನ್ಗಳನ್ನು, ಅಂದರೆ ಆರೋಗ್ಯದ ಒಂದು ಸಮಸ್ಯೆಯನ್ನು ಅಥವಾ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಒಂದು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀನಿ. ಆ ಒಂದು ಕಾರಣಕ್ಕೋಸ್ಕರ ನಾನು ನನ್ನ ಕಚೇರಿಯಿಂದ ಅಥವಾ ನನ್ನ ಸ್ಥಾನದಿಂದ ನಾನು ಹಿಂದೆ ಬರ್ತಾ ಇದ್ದೀನಿ ಅಥವಾ ಒಂದು ರಾಜೀನಾಮೆಯನ್ನು ನೀಡ್ತಾ ಇದ್ದೀನಿ ಅಂತ ನಮ್ಮ ರಾಜೀನಾಮೆಯ ಪತ್ರವನ್ನು ರಾಷ್ಟ್ರಪತಿಗಳಾದಂತಹ ದ್ರೌಪದಿ ಮುರ್ಮು ಅವರಿಗೆ ಸಲ್ಲಿಸಲಾಗಿದೆ. ಸೊ ಆದ್ದರಿಂದಾಗಿ ಈ ಒಂದು ಉಪರಾಷ್ಟ್ರಪತಿಗಳ ಹುದ್ದೆ ಅಥವಾ ಅವರ ಕಚೇರಿಗೆ ಸಂಬಂಧಿಸಿದಂತಹ ಮಾಹಿತಿ ತುಂಬಾನೇ ನಮಗೆ. ಇನ್ನು ಉಪರಾಷ್ಟ್ರಪತಿಗಳಿಗೆ ನೋಡೋದಾದ್ರೆ ಅಥವಾ ವೈಸ್ ಪ್ರೆಸಿಡೆಂಟ್ಗಳಿಗೆ ನೋಡೋದಾದ್ರೆ ಅವರು ಸಂವಿಧಾನದ 63ನೇ ಆರ್ಟಿಕಲ್ ಪ್ರಕಾರ ಭಾರತದಲ್ಲಿ ಉಪರಾಷ್ಟ್ರಪತಿಗಳು ಇರುತ್ತಾರೆ ಅಂತ ನಮಗೆ ಹೇಳಲ್ಪಡುತ್ತೆ. ಅಂದ್ರೆ 63 63ನೇ ಆರ್ಟಿಕಲ್ ನಮಗೆ ಉಪರಾಷ್ಟ್ರಪತಿಗಳಿಗೆ ಸಂಬಂಧಪಟ್ಟ ಹಾಗೆ ನಮಗೆ ಆ ಆರ್ಟಿಕಲ್ ತಿಳಿಸಲ್ಪಡುತ್ತೆ. ಅದರ ಜೊತೆಗೆ ರಾಷ್ಟ್ರಪತಿಗಳ ನಂತರ ಈ ಉಪರಾಷ್ಟ್ರಪತಿಗಳು ಎರಡನೇ ಅತ್ಯುನ್ನತ ಸಾಂವಿಧಾನಿಕ ಒಂದು ಅಧಿಕಾರವನ್ನ ಈ ನಮ್ಮ ಉಪರಾಷ್ಟ್ರಪತಿಗಳು ಹೊಂದಿರ್ತಾರೆ. ಅಂದ್ರೆ ರಾಷ್ಟ್ರಪತಿಗಳ ನಂತರ ಎರಡನೇ ಅತ್ಯುನ್ನತ ಒಂದು ಸಾಂವಿಧಾನಿಕ ಹುದ್ದೆಯನ್ನು ಹೊಂದಿರೋರು ಅಥವಾ ಎರಡನೇ ಒಂದು ಸಾಂವಿಧಾನಿಕ ಅತ್ಯುನ್ನತ ಅಧಿಕಾರವನ್ನು ಹೊಂದಿರೋರು ಅಂತ ಅಂದ್ರೆ ಅದು ಉಪರಾಷ್ಟ್ರಪತಿಗಳು. ಅದರ ಜೊತೆಗೆ ಈ ಹುದ್ದೆ ಏನಿದೆ ಅಂದ್ರೆ Vice President ಒಂದು ಹುದ್ದೆ ಅನ್ನುವಂಥದ್ದು ಅಮೆರಿಕಾದ Vice President ಅವರ ಮಾದರಿಯಲ್ಲೇ ಇದೆ ಅನ್ನುವಂಥದ್ದು ನಿಮಗೆ ಗೊತ್ತಿರಬೇಕಾಗತ್ತೆ. ನೆಕ್ಸ್ಟ್, ಸೊ ಉಪರಾಷ್ಟ್ರಪತಿಗಳಿಗೆ ಸಂಬಂಧಿಸಿದಂತೆ ಸಂವಿಧಾನದ ಒಂದು ಆರ್ಟಿಕಲ್ಸ್ಗಳು, ನಿಬಂಧನೆಗಳು ಏನೇನಿದೆ ಅಂತ ನೋಡ್ತಾ ಬಂದಾಗ ಮೊದಲಿಗೆ ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ 63ನೇದು ಯೂಶಲಿ ಅವ್ರ ಬಗ್ಗೆ ಇರೋ ಒಂದು ಮಾಹಿತಿಯನ್ನು ನೀಡಿದ್ರೆ 66ರಿಂದ ನಿಮ್ಗೆ ನಿಜವಾದ ಇದು ಶುರುವಾಗ್ತಾ ಹೋಗುತ್ತೆ. ಮೊದಲಿಗೆ ಚುನಾವಣೆಯನ್ನು ನೋಡ್ತಾ ಬರುವಂಥದ್ದು. ಚುನಾವಣೆಗೆ ಮೊದಲು ಅವರು ಸೊ 66ನೇ ಒಂದು ಆರ್ಟಿಕಲ್ಲು ಚುನಾವಣೆಗೆ ಸಂಬಂಧಪಟ್ಟ ಹೇಳುತ್ತೆ. ಚುನಾವಣಿಕ ಗಣ ಅಂತಲೂ ಕೂಡ ಕರಿತೀವಿ ಅಲ್ವಾ, ಅಥವಾ ಎಲೆಕ್ಟೋರಲ್ ಕಾಲೇಜ್ ಅಂತಲೂ ಕೂಡ ಕನ್ಸಿಡರ್ ಮಾಡಲಾಗತ್ತೆ. ಸಂಸತ್ತಿನ ಎರಡೂ ಸದನದ ಸಂಸದರು ಅಂದ್ರೆ ಮೇಲ್ಮನೆ ಮತ್ತು ಕೆಳಮನೆ ಅಥವಾ ರಾಜ್ಯಸಭೆ ಮತ್ತು ಲೋಕಸಭೆಯ ಸದಸ್ಯರು ಏನಿರ್ತಾರೆ, ಸಂಸದರು ಏನಿರ್ತಾರೆ, ಚುನಾಯಿತರಾದಂತಹ ಎಲೆಕ್ಟೆಡ್ ಮತ್ತು ನಾಮಿನೇಟೆಡ್, ಚುನಾಯಿತರಾದಂತಹ ಮತ್ತು ನಾಮನಿರ್ದೇಶಿತಗೊಂಡಂತಹ ಸಂಸದರೇನಿರ್ತಾರೆ ಇವರುಗಳು ಈ ಒಂದು ಉಪರಾಷ್ಟ್ರಪತಿಗಳ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾರೆ. ಬಟ್ ಇವರ ಒಂದು ವೋಟಿಂಗ್ ಸಿಸ್ಟಮ್ ಅಲ್ಲಿ ಅಥವಾ ಇವರ ಒಂದು ಎಲೆಕ್ಷನ್ ಸಿಸ್ಟಮ್ ಅಲ್ಲಿ ಯಾವ ರಾಜ್ಯದ ವಿಧಾನಸಭೆ ಸದಸ್ಯರು ಭಾಗವಹಿಸೋದಿಲ್ಲ. ಬಟ್ ರಾಷ್ಟ್ರಪತಿಗಳ ಚುನಾವಣೆಯಲ್ಲಿ ಏನು ರಾಜ್ಯಸಭೆ ಮತ್ತು ಲೋಕಸಭೆಯ ಸಂಸದರು ಹಾಗೂ ರಾಜ್ಯ ವಿಧಾನಸಭೆಗಳ ಸಂಸದರು ಏನು ಶಾಸಕರು ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾರೆ. ಆದರೆ ಏನು ಉಪರಾಷ್ಟ್ರಪತಿಗಳ ಒಂದು ವೋಟಿಗೆ ಬಂದಾಗ ಕೇವಲ ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿರುವಂತಹ ಸಂಸದರು, ಅದರಲ್ಲೂ ಎಲೆಕ್ಟೆಡ್ ಮತ್ತು ನಾಮಿನೇಟೆಡ್ ಎರಡೂ ಸದಸ್ಯರು ವೋಟಿಂಗ್ ಪ್ರೊಸೀಜರಲ್ಲಿ ಭಾಗವಹಿಸ್ತಾರೆ. ಆದರೆ ರಾಜ್ಯದಿಂದ ರಾಜ್ಯಗಳ ವಿಧಾನಸಭೆಯ ಶಾಸಕರು ಯಾವುದೇ ರೀತಿಯಾದಂತಹ ಒಂದು ಪಾತ್ರವನ್ನ ಇವರ ಒಂದು ಚುನಾವಣೆಯಲ್ಲಿ ಬೀರೋದಿಲ್ಲ. ಇದು ನಿಮಗೆ ಗೊತ್ತಿರಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತ ಆರ್ಟಿಕಲ್ ಹೇಳುವಂಥದ್ದು 66ನೇ ಆರ್ಟಿಕಲ್ ಅನ್ನೋದು ಕೂಡ ನಿಮಗೆ ಗೊತ್ತಿರಲಿ. ಇನ್ನು ಮತದಾನದ ಪ್ರಕ್ರಿಯೆ ಬಂದಾಗ ಅನುದಾನದ ಪ್ರಾತಿನಿಧ್ಯ ಅಂತ ಕರಿತೀವಿ. ಅನುದಾನದ ಪ್ರಾತಿನಿಧ್ಯ ಮತ್ತು ಏಕ ವರ್ಗಾವಣೆ ಮತ ಅಂತ ಕರಿತೀವಿ. ಸೊ ಅದರಿಂದಾಗಿ ಇವರ ಒಂದು ಎಲೆಕ್ಷನ್ ಪ್ರೊಸೀಜರ್ ಬಂದು ಏಕ ವರ್ಗಾವಣೆ ಮತ ಅಥವಾ ಅನುಪಾತದ ಪ್ರಾತಿನಿಧ್ಯದ ಆಧಾರದ ಮೇಲೆ ಏಕ ವರ್ಗಾವಣೆಯ ಮತದ ಮೂಲಕ ಇವರನ್ನ ಆಯ್ಕೆಯನ್ನ ಮಾಡಲಾಗತ್ತೆ. ಅಂಡ್ ರಹಸ್ಯ ಮತದಾನದ ಮೂಲಕ ಕೂಡ ನೀವು ಮಾಡ್ತಾರೆ ಅನ್ನುವಂಥದ್ದು ಗೊತ್ತಿರಲಿ. ರಿಟರ್ನಿಂಗ್ ಆಫೀಸರ್ ಅಂತ ನಾವೇನು ಇರ್ತೀವಿ, ಅವರ ಒಂದು ಮೇಲ್ವಿಚಾರಣೆಯಲ್ಲಿ ಉಪರಾಷ್ಟ್ರಪತಿಗಳ ಒಂದು ಮತದಾನವನ್ನ ನಡೆಯಲ್ಪಡುತ್ತೆ. ಇನ್ನು ಅರ್ಹತಾ ಮಾನದಂಡಗಳು ಬಂದಾಗ, ಸೊ ಉಪರಾಷ್ಟ್ರಪತಿ ಹುದ್ದೆಗೆ ಅರ್ಹರಾಗಿರ್ಬೇಕು ಅಂತ ಅಂದ್ರೆ ಅವರು ಮುಖ್ಯವಾಗಿ ಭಾರತೀಯ ಪ್ರಜೆಯಾಗಿರ್ಬೇಕು ಹಾಗೂ ಕನಿಷ್ಠ 35 ವರ್ಷಗಳ ವಯಸ್ಸಾಗಿರ್ಬೇಕು. ಅದಲ್ಲದೆ ರಾಜ್ಯಸಭೆಯ ಸದಸ್ಯತ್ವಕ್ಕೆ ಯಾವೆಲ್ಲ ಅರ್ಹತೆಗಳಿದಾವೆ ಆ ಅರ್ಹತೆಗಳಿಗೆ ಅರ್ಹರಾಗಿರಬೇಕು. ಅಂಡ್ ಯಾವುದೇ ರೀತಿಯಾದಂತಹ ಲಾಭದಾಯಕ ಪ್ರಾಫಿಟಬಲ್ ಪೋಸ್ಟ್ ಅನ್ನ, ಲಾಭದಾಯಕ ಹುದ್ದೆಯನ್ನ ಹೊಂದಿರೋ ಹಾಗಿಲ್ಲ. ಅದಲ್ಲದೆ ಸಂಸತ್ತು ಅಥವಾ ರಾಜ್ಯ ಶಾಸಕಾಂಗದ ಒಂದು ಸದಸ್ಯರು ಕೂಡ ಆಗಿರಕೂಡ್ದು. ಇದಿಷ್ಟು ಮುಖ್ಯವಾಗಿರುವಂತಹ ಅರ್ಹತಾ ಮಾನದಂಡಗಳು. ಇನ್ನ ಪ್ರಮಾಣ ವಚನಕ್ಕೆ ಸಂಬಂಧಪಟ್ಟಂತೆ ಪ್ರಮಾಣ ವಚನವನ್ನ ಯಾರು ಇವರಿಗೆ ಬೋಧಿಸ್ತಾರೆ ಅಂತ ನೋಡ್ತಾ ಬಂದಾಗ, ಸೊ ಸಂವಿಧಾನವನ್ನ ಎತ್ತಿ ಹಿಡಿಯುವ ಮೂಲಕ ಹಾಗೂ ಕಚೇರಿಯ ಒಂದು ಕರ್ತವ್ಯವನ್ನ ನಿಷ್ಠೆಯಿಂದ ನಿರ್ವಹಿಸ್ತೀನಿ ಅನ್ನುವಂತಹ ಒಂದು ಪ್ರಮಾಣ ವಚನವನ್ನು ಇವರು ಸ್ವೀಕರಿಸ್ತಾರೆ. ಆರ್ಟಿಕಲ್ 69ನೇ ಆರ್ಟಿಕಲ್ ಹೇಳುತ್ತೆ. ಮುಖ್ಯವಾಗಿ ಏನು ರಾಷ್ಟ್ರಪತಿಗಳು ಇವರಿಗೆ ಪ್ರಮಾಣ ವಚನವನ್ನ ಬೋಧಿಸ್ತಾರೆ ಅನ್ನೋದು ಕೂಡ ಗೊತ್ತಿರಲಿ. ಅನ್ನ ಅಧಿಕಾರಾವಧಿ, ರಾಜೀನಾಮೆ ಮತ್ತು ವೇಕೆನ್ಸಿ ಅಥವಾ ಖಾಲಿ ಹುದ್ದೆಗಳನ್ನ ನೋಡೋದಾದ್ರೆ ಅಧಿಕಾರಾವಧಿಗೆ ಬಂದರೆ ಮುಖ್ಯವಾಗಿ 5 ವರ್ಷಗಳ ಅವಧಿಯನ್ನ ಹೊಂದಿರ್ತಾರೆ. Article 67 ಹೇಳುವಂಥದ್ದು. ಸೊ ಒಟ್ಟಾರೆಯಾಗಿ ಏನು 5 ವರ್ಷಗಳ ಅಧಿಕಾರಾವಧಿಯನ್ನು ಹೊಂದಿರ್ತಾರೆ. ಸೊ ಇವರ ಅವಧಿ ಮುಗ್ದಿದ್ರು ಕೂಡ ನೆಕ್ಸ್ಟ್ ಇನ್ನೊಬ್ಬ Vice President ಬರೋವರೆಗೂ ಕೂಡ ಇವರು ಅಧಿಕಾರದಲ್ಲಿ ಇರ್ತಾರೆ ಅನ್ನುವಂಥದ್ದು ಕೂಡ ನಿಮಗೆ ಗೊತ್ತಿರಬೇಕಾಗತ್ತೆ. ಇನ್ನು ರಾಜೀನಾಮೆಗೆ ಬಂದಾಗ ರಾಷ್ಟ್ರಪತಿಗಳಿಗೆ ಲಿಖಿತ ಪತ್ರವನ್ನ, ಅಂದ್ರೆ ಹ್ಯಾಂಡ್ ರಿಟರ್ನ್ ನಲ್ಲಿ ಬರೆದಿರುವಂತಹ ಅಥವಾ ಟೈಪ್ಡ್ ಪತ್ರವನ್ನ, ಲಿಖಿತ ಪತ್ರವನ್ನ ಯಾವುದೇ ಸಮಯದಲ್ಲಿ ಅವರು ರಾಜೀನಾಮೆಯನ್ನ ನೀಡಬಹುದು. Article 67A ಹೇಳುತ್ತೆ. ಇನ್ನು ವೇಕೆನ್ಸಿ ಬಂದ್ರೆ ಅಥವಾ ಖಾಲಿ ಹುದ್ದೆಗಳನ್ನು ಹುದ್ದೆಗೆ ಬಂದಾಗ ಅವರ ಅವಧಿ ಮುಕ್ತಾಯವಾಗಿದ್ರೆ ಅಥವಾ ರಾಜೀನಾಮೆಯನ್ನ ನೀಡಿದ್ರೆ ಅಥವಾ ಇಂಪೀಚ್ಮೆಂಟ್ ಅಥವಾ ಪದಚ್ಯುತಿಯನ್ನ ಮಾಡಿದ್ರೆ, ಸಾವನ್ನೇನಾದ್ರೂ ಹರ್ಪಿದ್ರೆ ಅಥವಾ ಅನರ್ಹತೆ ಅಂತ ಏನಾದ್ರೂ ಮೂಲಕ ಅವ್ರ ಖಾಲಿ ಹುದ್ದೆ ಏನಾದ್ರೂ ಹುದ್ದೆ ಸೃಷ್ಟಿ ಆದ್ರೆ ಅಂತ ಸಮಯದಲ್ಲಿ ಸಾಧ್ಯವಾದಷ್ಟು ಬೇಗನೆ ಎಲೆಕ್ಷನ್ ಅನ್ನ ನಡೆಸಬೇಕು ಅಂತ ನಮ್ಗೆ ಏನು ಕಾನ್ಸ್ಟಿಟ್ಯೂಷನ್ ಹೇಳುತ್ತೆ. ಅಂಡ್ Article 68 ಅನ್ನೋದು ಕೂಡ ನಿಮಗೆ ಗೊತ್ತಿರಲಿ. ಸೊ ವೇಕೆನ್ಸಿ ಬಗ್ಗೆ Article 68 ಹೇಳುತ್ತೆ ಅನ್ನುವಂಥದ್ದು. ಇನ್ನು ಪ್ರಾಥಮಿಕ ಪಾತ್ರಗಳು ಬಂದಾಗ, ಪ್ರೈಮರಿ ಫಂಕ್ಷನ್ಸ್ಗೆ ಬಂದಾಗ ಮುಖ್ಯವಾಗಿ ಅವ್ರಿಗಿರುವಂಥದ್ದು ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿ, ಅಂದ್ರೆ ರಾಜ್ಯಸಭೆಯ ಒಬ್ಬ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ ಅನ್ನುವಂಥದ್ದು ಗೊತ್ತಿರಲಿ. ಅಂಡ್ ಪದಚ್ಯುತಿ ಪ್ರೋಸೆಸ್ ಬಂದಾಗ, ಇಂಪೀಚ್ಮೆಂಟ್ ಬಂದಾಗ ರಾಜ್ಯಸಭೆಯಲ್ಲಿ ನಿರ್ಣಯವನ್ನ ತೆಗೆದುಕೊಳ್ಳೋದ್ರ ಮೂಲಕ, ಅಂದ್ರೆ ಒಟ್ಟಾರೆಯಾಗಿ ಪರಿಣಾಮಕಾರಿ ಎಫೆಕ್ಟಿವ್ 50% ವೋಟಿಂಗ್ ಅಂತ ಕರಿತೀವಿ, ಆ ಮೂಲಕ ಅವರನ್ನ ತೆಗೆದು ಹಾಕ್ಬೋದು. ಆ ಬಿಲ್ಲನ್ನ ಲೋಕಸಭೆಯಲ್ಲೂ ಕೂಡ ಸರಳ ಬಹುಮತದಿಂದ ಅನುಮೋದಿಸಬೇಕು. ಅಂತಹ ಒಂದು ನಿರ್ಣಯವನ್ನ 14 ದಿನಕ್ಕೆ ಮೊದಲು ಸೂಚನೆಯನ್ನ ನೀಡಬೇಕು ಅನ್ನೋದು ಕೂಡ ಪ್ರೊಸೀಜರ್ ಕೂಡ ಇದೆ. ಸೊ ಇಂಪೀಚ್ಮೆಂಟ್ ಕೂಡ ಅವರನ್ನ ಗೊತ್ತಿರಲಿ. ಇನ್ನು ರಾಜ್ಯಸಭೆ ಅಧ್ಯಕ್ಷರಾಗಿ ಯಾವೆಲ್ಲ ಪಾತ್ರವನ್ನ ನಮ್ಮ ಉಪರಾಷ್ಟ್ರಪತಿಗಳು ವಹಿಸ್ತಾರೆ ಅಂತ ನೋಡ್ತಾ ಬಂದಾಗ, ಮೊದಲಿಗೆ ಅಧಿವೇಶನಗಳ ಅಧ್ಯಕ್ಷತೆ ಅಂತ ಕರಿತೀವಿ. ಅಂದ್ರೆ ಲೈಕ್ ರೂಲ್ಸ್ 256 ನಂತಹ ಅಧಿಕಾರಗಳನ್ನ ಬಳಸ್ಕೊಂಡು ಕಾರ್ಯಕಲಾಪಗಳನ್ನ ನಿಯಂತ್ರಣ ಮಾಡೋದಾಗಿರ್ಬೋದು, ಶಿಸ್ತನ್ನ ಜಾರಿಗೊಳಿಸೋದಾಗಿರ್ಬೋದು, ಅವ್ಯವಸ್ಥೆಯ ನಡವಳಿಕೆಗಾಗಿ ಸಂಸದರನ್ನ ಅಮಾನತುಗೊಳಿಸುವಂಥದ್ದು ಅಥವಾ ಡಿಬಾರ್ ಮಾಡುವಂತಹ ಅಧಿಕಾರವನ್ನ ಪಾತ್ರವನ್ನ ರಾಜ್ಯಸಭೆ ಅಧ್ಯಕ್ಷರಾಗಿ ಉಪರಾಷ್ಟ್ರಪತಿಗಳು ಹೊಂದಿರ್ತಾರೆ. ಅದಲ್ಲದೆ ತಟಸ್ಥತೆ ಅಂತ ಕರಿತೀವಿ. ಅಂದ್ರೆ ಇವರು ಯಾವುದೇ ಒಂದು ಪಕ್ಷದಿಂದ ಬಂದಿದ್ರು ಕೂಡ ಬಟ್ ಇವ್ರಿಗೆ ವೋಟಿಂಗ್ ಪ್ರೊಸೀಜರ್ ಅಲ್ಲಿ ಎಲ್ಲಾ ಪಕ್ಷದವರು ಭಾಗವಹಿಸಿರ್ತಾರೆ. ಅದಲ್ಲದೆ ಸಂಸದರು ಲೈಕ್ ಯಾವುದೇ ಪಕ್ಷಾತೀತವಾಗಿ ಎಲ್ಲಾ ಸಂಸದರನ್ನು ಕೂಡ ಸಮಾನವಾಗಿ ಪರಿಗಣಿಸ್ತಾ ತಟಸ್ಥವಾಗಿರಬೇಕು, ಅದು ಕೂಡ ಇವರ ಪಾತ್ರವಾಗಿರುತ್ತೆ. ಇನ್ನು ಮತದಾನ ಬಂದಾಗ ಇವರು ಯೂಶಲಿ ಯಾವುದೇ ಸಮಯದಲ್ಲೂ ಕೂಡ ವೋಟ್ ಹಾಕಲ್ಲ. ಆದ್ರೆ ಲೈಕ್ ಏನಾದ್ರೂ ಲೈಕ್ ಸಮಬಲ ಬಂದಾಗ, ಎರಡೂ ಕಡೆ ಒಂದು ಬಿಲ್ ಬಂದು ಲೈಕ್ ಸಮ ಪ್ರಮಾಣದಲ್ಲಿ ವೋಟನ್ನು ಬಂದಾಗ ಅಂತ ಸಮಯದಲ್ಲಿ ಮಾತ್ರನೇ ಇವರು ವೋಟನ್ನು ಮಾಡ್ತಾರೆ. ಅದು ಆರ್ಟಿಕಲ್ 100ಕ್ಕೆ ಸಂಬಂಧಪಟ್ಟಿರುವಂಥದ್ದು. ಇನ್ನು ಸಮಿತಿಯ ಉಲ್ಲೇಖಗಳು ಅಂತ ಕರಿತೀವಿ. ಮಸೂದೆಗಳಾಗಿರ್ಬೋದು, ಪ್ರಸ್ತಾವನೆಗಳಾಗಿರ್ಬೋದು, ಅವುಗಳ ಪರೀಕ್ಷೆಗಾಗಿ ವರದಿಗಾಗಿ ಸಮಿತಿಗಳನ್ನ ಅಥವಾ ಸಮಿತಿಗಳಿಗೆ ಲೈಕ್ ಉಲ್ಲೇಖ ಮಾಡ್ತಾರೆ ಅನ್ನುವಂಥದ್ದು ಗೊತ್ತಿರಲಿ. ಅಂಡ್ ಆಡಳಿತಾತ್ಮಕ ಮೇಲ್ವಿಚಾರಣೆ ಅಂತ ಕರಿತೀವಿ. ರಾಜ್ಯಸಭೆಯ ಕಾರ್ಯದರ್ಶಿ ಅಂದ್ರೆ ಸೆಕ್ರೆಟರಿಗಳಾಗಿರ್ಬೋದು ಅಥವಾ ಕಾರ್ಯಾಚರಣೆಗಳ ಒಂದು ಸುಗಮವಾದಂತಹ ಕಾರ್ಯನಿರ್ವಹಣೆಯನ್ನ ಖಚಿತಪಡಿಸ್ಕೊಳ್ಳುವಂಥದ್ದು ಕೂಡ ಇವರ ಪಾತ್ರವಾಗಿರುತ್ತೆ. ಅಂಡ್ ಮಿತಿಗಳಿಗೆ ಬಂದಾಗ ಹಣಕಾಸು ಮಸೂದೆಯನ್ನ ಪ್ರಮಾಣೀಕರಿಸೋದಕ್ಕೆ ಇವ್ರ ಕೈಲಾಗಲ್ಲ. ಕೇವಲ ಲೋಕಸಭೆಯ ಅಧ್ಯಕ್ಷರು ಮಾತ್ರನೇ ಹಣ ಮಸೂದೆಯನ್ನ ಪ್ರಮಾಣೀಕರಿಸುವಂಥದ್ದಾಗಿರ್ಬೋದು. ಜಂಟಿ ಅಧಿವೇಶನ ಬಂದಾಗ ಯಾವ್ದಾದ್ರು ಏನು ಸಿಂಪಲ್ ಆಕ್ಟ್ಗಳು ಬಂದು ಏನಾದರೂ ಜಂಟಿ ಅಧಿವೇಶನ ಬಂದಾಗ ಅವರು ಅದನ್ನ ಅಧ್ಯಕ್ಷತೆಯನ್ನು ವಹಿಸಕ್ಕಾಗಲ್ಲ. ಕೇವಲ ಲೋಕಸಭೆಯ ಸದಸ್ಯರು ಮಾತ್ರ ಜಂಟಿ ಸಭೆಗಳ, ಜಂಟಿ ಅಧಿವೇಶನಗಳ ಅಧ್ಯಕ್ಷತೆಯನ್ನ ವಹಿಸ್ಬೋದು. ಸೊ ಇವೆರಡು ಕೂಡ ಏನು ನಮ್ಮ ರಾಜ್ಯಸಭೆಯ ಅಥವಾ ಉಪರಾಷ್ಟ್ರಪತಿಗಳ ರಾಜ್ಯಾಧ್ಯಕ್ಷರಾಗಿ ಅಂದ್ರೆ ರಾಜ್ಯಸಭೆಯ ಅಧ್ಯಕ್ಷರಾಗಿರುವಂತಹ ಮಿತಿಗಳು ಅಂತ ನಾವು ಕನ್ಸಿಡರ್ನ ಮಾಡ್ಲಾ. ನೆಕ್ಸ್ಟ್ ಇನ್ನು ಐತಿಹಾಸಿಕ ಸಂಬಂಧ ಬಂದು ಇಲ್ಲಿವರೆಗೆ ಯಾವ್ದಾದ್ರು ರಾಜೀನಾಮೆಯನ್ನು ನೀಡಿದ್ದಾರಾ ಅಂತ ನೋಡಿದಾಗ, ಅಂದ್ರೆ ತಮ್ಮ 5 ವರ್ಷಗಳ ಅಧಿಕಾರಾವಧಿಗೆ ಮುಂಚೆನೆ ಯಾರಾದರೂ ರಾಜೀನಾಮೆಯನ್ನು ನೀಡಿದ್ದಾರಾ ಅಂತ ನೋಡ್ತಾ ಬಂದಾಗ, ಮೊದಲಿಗೆ ವಿ.ವಿ. ಗಿರಿ ಅವರು 1969ರಲ್ಲಿ ರಾಷ್ಟ್ರಪತಿ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೋಸ್ಕರ ತಮ್ಮ ಉಪರಾಷ್ಟ್ರಪತಿ ಹುದ್ದೆಯಿಂದ ರಾಜೀನಾಮೆಯನ್ನ ಲೈಕ್ ನೀಡಲಾಗತ್ತೆ, ಅದೊಂದು. ಅದಲ್ಲದೆ 1987ರಲ್ಲಿ ಆರ್ ವೆಂಕಟರಾಮಣ್ಣವರು ತಮ್ಮ ಒಂದು ಏನೋ ರಾಷ್ಟ್ರಪತಿ ಆಗಿ ಆಯ್ಕೆಯಾದ ನಂತರ ಉಪರಾಷ್ಟ್ರಪತಿ ಹುದ್ದೆಗೆ ಇವರು ಕೂಡ ಇದನ್ನ ಏನು ಲೈಕ್ ರಾಜೀನಾಮೆಯನ್ನ ನೀಡ್ತಾರೆ. ಇವರಿಬ್ರು ಮಾತ್ರ ನಮ್ಮ ಏನು ಜಗದೀಪ್ ಧನ್ಕರ್ ಅವ್ರಿಗಿಂತ ಮುಂಚೆ ಇಲ್ಲಿವರೆಗೂ ಕೂಡ ರಾಜೀನಾಮೆಯನ್ನ ನೀಡಿದಂತಹ ಉಪರಾಷ್ಟ್ರಪತಿಗಳು. ಸೊ ಇವರಿಬ್ಬರನ್ನ ಹೊರತರಾಗಿ ಇಲ್ಲಿವರೆಗೂ ಕೂಡ ಯಾವುದೇ ಉಪರಾಷ್ಟ್ರಪತಿಗಳು ತಮ್ಮ ಹುದ್ದೆಗೆ ಅಥವಾ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿರೋದಿಲ್ಲ. ಸೊ ಈಗ ಮೂರನೇ ಉಪರಾಷ್ಟ್ರಪತಿಗಳಾಗಿ ತಮ್ಮ ಅಧಿಕಾರಾವಧಿಗೆ ಮುಂಚೆನೆ ಇನ್ನು 2 ವರ್ಷಗಳ ಅಧಿಕಾರಾವಧಿಯನ್ನು ಹೊಂದಿದ್ದಂತಹ ಜಗದೀಪ್ ಧನ್ಕರ್ ಅವರು ಸೊ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಒಂದು ಲೈಕ್ ಎಕ್ಸ್ಕ್ಯೂಸಸ್ ನೀಡೋದ್ರ ಮೂಲಕ ತಮ್ಮ ಹುದ್ದೆಯಿಂದ, ತಮ್ಮ ಕಚೇರಿಯಿಂದ ರಾಜೀನಾಮೆಯನ್ನ ಅಥವಾ ಹೊರಬರ್ತಿದ್ದಾರೆ. ಸೊ ಇದಿಷ್ಟು ರಾಜೀನಾಮೆಗೆ ಒಂದು ಸಂಬಂಧಪಟ್ಟಂತ ಮಾಹಿತಿ. ಈ ಮಾಹಿತಿ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಸೊ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thank you.